ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಮಾನಂಜೆ ಗ್ರಾಮ ಕಮಲಶಿಲೆಯಲ್ಲಿರುವ ಬ್ರಾಹ್ಮಿ ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯದಿಂದ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿರುವ ಈ ಸುಪರ್ಶ ಗುಹೆ ನಿತ್ಯ ಹರಿದ್ವರ್ಣ ಕಾಡುಗಳಿಂದ ಆವೃತವಾಗಿದೆ. ಈ ಗುಹೆಯ ಪಕ್ಕದಲ್ಲೇ ಕುಬ್ಜ ನದಿ ಹರಿಯುತ್ತದೆ. ಕೃತಯುಗದಲ್ಲಿ ರಾಜ ಸುಪರ್ಶನು ತನ್ನ ಪಾಪಗಳಿಂದ ಮೋಕ್ಷವನ್ನು ಪಡೆಯಲು ತಪಸ್ಸು ಮಾಡುವ ಸಲುವಾಗಿ ಹೊಸ ಸ್ಥಳವನ್ನು ಹುಡುಕಿದನಂತೆ. ಅವನು ಈ ಗುಹೆ ಕಂಡಾಗ ಅಲ್ಲೇ ತಪಸ್ಸು ಮಾಡಿದ ಸಲುವಾಗಿ ಈ ಗುಹೆಗೆ ಸುಪರ್ಶ ಗುಹೆ ಎಂಬ ಹೆಸರು ಬಂದಿತೆಂದು ಹೇಳಲಾಗಿದೆ. ರಾಜ ಸುಪರ್ಶನು ತನ್ನ ಪಾಪಗಳಿಗೆ ಯಾವುದೇ ಅಡೆತಡೆಗಳಿಲ್ಲದೆ ಮೋಕ್ಷವನ್ನು ನೀಡುವಂತೆ ಶಿವನಿಗೆ ಹಲವಾರು ರೀತಿಯ ಪ್ರಾರ್ಥನೆಗಳನ್ನು ಸಲ್ಲಿಸಿದನು. ಶಿವನು ರಾಜನ ತಪಸ್ಸಿಗೆ ತಡೆಯಾಗದಂತೆ ಕಾವಲು ಕಾಯಲು ತನ್ನ ಗಣಗಳಲ್ಲಿ ಒಬ್ಬನಾದ ಭೈರವನನ್ನು ನೇಮಿಸಿದನಂತೆ. ನಂತರದಲ್ಲಿ ಅನೇಕ ಮಹರ್ಷಿಗಳು ಮತ್ತು ರಾಜರು ಧ್ಯಾನ ಮಾಡಿ ಮೋಕ್ಷವನ್ನು ಪಡೆಯಲು ಈ ಗುಹೆಗೆ ಬಂದರಂತೆ. ಹೀಗೆ ಬಂದವರಲ್ಲಿ ಪ್ರಸಿದ್ಧ ಋಷಿಗಳಾದ ವರದಪುರದ ಶ್ರೀ ಶ್ರೀಧರ ಸ್ವಾಮೀಜಿಯವರು ಒಬ್ಬರು ಎಂದು ಹೇಳಲಾಗುತ್ತದೆ. ಇಲ್ಲಿ ಭೈರವ ಸ್ವಾಮಿಯ ವಿಗ್ರಹವಿದೆ ಮತ್ತು 3 ಲಿಂಗಗಳಿವೆ. ಇವುಗಳನ್ನು ತ್ರಿಶಕ್ತಿ ಲಿಂಗ ಎಂದು ಕರೆಯಲಾಗುತ್ತದೆ. ಇದು ಸರಸ್ವತಿ, ಲಕ್ಷ್ಮಿ ಮತ್ತು ಕಾಳಿ ಎಂಬ 3 ದೇವತೆಗಳ ಒಮ್ಮುಖ ಸ್ಥಳವಾಗಿದೆ. ಇಲ್ಲಿ ರಾಜ ಸುಪರ್ಶ, ಶ್ರೀ ಶ್ರೀಧರ ಸ್ವಾಮಿ ಮತ್ತು ಆದಿಶೇಷರು ಹಲವಾರು ತಿಂಗಳು ಮತ್ತು ವರ್ಷಗಳ ಕಾಲ ಧ್ಯಾನವನ್ನು ಮಾಡಿದರು ಎಂಬ ಪ್ರತೀತಿಯೂ ಇದೆ. ಬಂಡೆಗಳ ಮೂಲಕ ನಾಗತೀರ್ಥ ಕೆಳಮುಖವಾಗಿ ಹರಿದು ಕುಬ್ಜ ನದಿಯನ್ನು ಸೇರುತ್ತದೆ. ಗುಹೆಯ ಒಳಗೆ ನಾಗಸನ್ನಿಧಿ ಎಂದು ಕರೆಯಲ್ಪಡುವ ಮತ್ತೊಂದು ಗುಹೆ ಇದ್ದು, ಇದು ಶಿಲೆಯ ದೊಡ್ಡ ಗುಮ್ಮಟ ರೂಪದಲ್ಲಿದ್ದು ಮೇಲ್ಭಾಗದಲ್ಲಿ ಸಹಸ್ರಾರು ಬಾವಲಿಗಳನ್ನು ಕಾಣಬಹುದು. ಹಿಂದೆ ಆದಿಶೇಷ ಮತ್ತು ಗರುಡರು ಭಗವಾನ್ ಶಿವನ ಶಾಪದಿಂದ ಮೋಕ್ಷವನ್ನು ಪಡೆಯಲು ಬ್ರಾಹ್ಮಿ ಶ್ರೀ ದುರ್ಗಾಪರಮೇಶ್ವರಿ ದೇವಿಯ ಬಳಿಗೆ ಬಂದಿದ್ದರಂತೆ. ಪುರಾಣಗಳ ಪ್ರಕಾರ ಒಮ್ಮೆ ಹುಲಿಯು ವಿಶ್ರಾಂತಿ ಪಡೆಯಲು ಗುಹೆಯ ಬಳಿ ಬಂದು ತನ್ನನ್ನು ಬೆಚ್ಚಗಾಗಿಸಲು ಬೆಂಕಿಯನ್ನು ಹೊತ್ತಿಸಿತು ಎಂದು ಹೇಳಲಾಗಿದೆ. ಈ ಎಲ್ಲ ಚಿತ್ರಣವನ್ನು ಮತ್ತು ಈ ಗುಹೆಯಿಂದ ಸುಮಾರು 1.5 ಕಿಲೋಮೀಟರ್ ಅಂತರದಲ್ಲಿರುವ ಬ್ರಾಹ್ಮಿ ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯದ ಹೊರಾಂಗಣದ ಚಿತ್ರಣವನ್ನು ಈ ವಿಡಿಯೋದಲ್ಲಿ ವೀಕ್ಷಿಸಬಹುದು. ಧನ್ಯವಾದಗಳು.
ಕಮಲಶಿಲೆ ಆದಿ ಅಕ್ಕ 2000 ಇತಿಹಾಸ ಇದೆ ಗುಹೆಗೆ. ಕೆತ್ತನೆ ಮಾಡಿರೋದಲ್ಲ, ಜಂಬಿಟ್ಕೆ ಕಲ್ಲಕ್ಕ, ಒಂದೇ ಸ್ಟೋನು. ನಾವು ನಾಥ ಪರಂಪರೆ ಅಕ್ಕ. ಬೆಂಗಳೂರು ವಿಜಯನಗರದಲ್ಲಿ ಆದಿಚುಂಚನಗಿರಿ ಇದೆಲ್ಲ ಭೈರವನ ಒಕ್ಲು. ನಾವು ಕಾಲಭೈರವನ ಸೇವೆ ಮಾಡೋರು. ಯೋಗಿಜಿ ನಮ್ಗೆ ಸ್ವಾಮಿಗಳು, ಅವರೇ ನಮ್ಗೆ ಮಾರ್ಗದರ್ಶನ. ಇಲ್ಲಿ ನಂದಿ ಬೆಳೀತಾ ಇದೆ, ಭೈರವ ಅನುದಿನ ಪೂಜೆ ಅಕ್ಕ. 365 ಡೇಸು. ಕಮಲಶಿಲೆ ಸಹಾಯ, ಗೌರ್ಮೆಂಟಿನ ಸಹಾಯ ಇಲ್ಲ. ಸಮ್ಮರ್ ಹಾಲಿಡೇಸ್ ಭಕ್ತರು ಬರ್ತಾರಕ್ಕ. ಇನ್ನು 2 ತಿಂಗಳು ತೋರಿಸಲ್ಲ, ತುಂಬಾ ಜಾರಕೆ ಇರುತ್ತೆ. ಬನ್ನಿ ಅಂದ್ರೆ ಅಂತ ಹೇಳಿದ್ರೆ ಕರ್ಕೊಂಡು ಹೋಗ್ತೀವಿ ಅಷ್ಟೇ, ರಿಸ್ಕ್ ತಗೊಳ್ಳಲ್ಲ. ಇಲ್ಲಿ ಭೈರವ ನಂದಿ ಅಕ್ಕ. ಪ್ರಸಾದ ತಕೊಳ್ಳಿ, ಮಂಗಳಾರತಿ ತಕೊಳ್ಳಿ. ಮಾಮಂಗೆ ಸೈಲೆಂಟ್ ಆಗಿ ಬಾ. ಮಂಗಳಾರತಿ ತಗೊಂಡು ಭೈರವನ ಹತ್ರ ಬೇಡ್ಕೊಳ್ಳಿ. ಜಾರಕೆ ಇಲ್ಲ, ಬನ್ನಿ. ಒಬ್ರೊಬ್ರು ಮುಟ್ಬೇಡಿ, ಬೆಳ್ಳನ್ನು ಒತ್ತಿಡ್ಕೊಂಡ್ ಬನ್ನಿ.
ಹುಷಾರು ಹುಷಾರು.
ಲೆಫ್ಟಿಗೆ ಲೆಫ್ಟಿಗೆ.
ಜಾಗೃತಿ.
ಮಾತಾಡಬೇಡಿ, ಎದೆ ನೋಯುತ್ತೆ. 150 ಅಡಿ ಹೋಗ್ಬೇಕು. Keep quiet all of you. ಅಕ್ಕ, ಇದೆಲ್ಲ ಜಂಬಿಟ್ಕೆ ಕಲ್ಲಕ್ಕ, ಮೆಗ್ನೀಷಿಯಂ ಪವರ್ ಇದೆ. ಒಂದ್ ತಿಂಗಳು ಡಯಟ್ ಒಂದ್ ದಿನಕ್ಕಾಗುತ್ತೆ. ಆ ತರ ಬ್ಲಡ್ ಸರ್ಕಲ್ ಮಾಡುತ್ತೆ ಆ ರಾಕು. ಇದು ಜಂಬಿಟ್ಕೆ ಅಂತೀವಿ. ಮನೆಯಲ್ಲ ಕಟ್ಟಕ್ ಬರಲ್ಲ ಅಕ್ಕ. ಎಲ್ಲ ಗಾಡ್ ಗಿಫ್ಟ್ ಅಕ್ಕ. 2000 ಇತಿಹಾಸ ಇದೆ. ಪೂಜೆ ಪುನಸ್ಕಾರ ಮೇಂಟೆನೆನ್ಸ್ ನಾವು ಮಾಡ್ಕೊಂಡು ಹೋಗೋದು. ಪ್ರತಿನಿತ್ಯ ಇರ್ತೀವಿ ಅಕ್ಕ. ಬೆಳಗ್ಗೆ 10 ಗಂಟೆ ಬಂದ್ರೆ 4 ಗಂಟೆಗೆ ಮನೆಗೆ ಹೋಗೋದು. ಶಕ್ತಿಪೀಠ ಸಮ್ಮರ್ ಹಾಲಿಡೇಸ್ ಎಲ್ಲ ಬರ್ತಾರೆ. ಡೈಲಿ ಎಲ್ಲ ಇಲ್ಲ ಅಕ್ಕ. ಬನ್ನಿ. ಸ್ವಲ್ಪ ದೊಡ್ಡ ಹೆಜ್ಜೆ ಹಾಕ್ಬೇಕು. ಮಳೆ ಬಂದ್ರೆ ಹೋಗಕ್ಕಾಗಲ್ಲ, ಉಸಿರು ಕಟ್ಟತ್ತೆ. ಮಕ್ಕಳನ್ನ ಹಿಡ್ಕೊಳ್ಳಿ, ಒಬ್ರೊಬ್ರೆ ಬನ್ನಿ. ಅಲ್ಲಿ ಹೋಗ್ಬೇಕು ಅಣ್ಣ, ತಾಯಿ ಇದ್ದಾಳೆ, ಹೋಗಿ ಮುಂದೆ ಹೋಗಿ, ತಲೆ ಹೊಡಿತಾರೆ, ಕೈ ಮೇಲೆ ಮಾಡ್ಕೊಳ್ಳಿ. ಅಣ್ಣ, ಅಲ್ಲಿ ಬರ್ಮಣ ಸರ್ ನಂಗೆ ಕೈ ಕೊಡಿ. ಚಸ್ಮಾ ಅಣ್ಣ, ಮುಂದೆ ಬಾ, ಮೊಬೈಲ್ ಆನ್ ಮಾಡ್ಕೋ. ಫಾರೆಸ್ಟ್ ಒಳಗಡೆ ಎಲ್ಲ ಬಂದಾಗ ಮೊಬೈಲ್ ಹಿಡ್ಕೊಂಡ್ ಬರ್ಬೇಕಣ್ಣ. ಏನಾದ್ರು ಅವಘಡ ಆದ್ರೆ ಯಾರಿಗೆ ಮೆಸೇಜ್ ಕೊಡ್ತೀರಾ? ಸೆಲೆಬ್ರಿಟಿ ಆಗಿ ಸಾಕಾಯ್ತಕ್ಕ. ಸೆಲೆಬ್ರಿಟಿ ಎಲ್ಲ ಇಷ್ಟಪಡಲ್ಲ. ತಲೆ ಹೊಡಿತದೆ, ಕತೆ ಕೇಳಿಸ್ಕೊಳ್ಳಿ. ಸ್ವಾಮಿ ಕತೆ ಕೇಳಿಸ್ಕೊಳ್ಳಿ. ಮುಂದೆ ಬಾ ಮಗ, ಉಳ್ದವ್ರಿಗೆ ಜಾಗ ಬಿಡು. ಇಲ್ಲ ನೀವು ಮುಂದೆ ಬನ್ನಿ, ಇಲ್ಲ ಸೈಡಲ್ಲಿ ನಿಂತ್ಕೊಳ್ಳಿ. ಬೆಂಗಳೂರಕ್ಕ ಬೇಗ. ಜಾರಲ್ಲ ಮಗ, ಅದು ಮುರಕಲ್ಲು. ಬನ್ನಿ ಅಕ್ಕ. ವೈಷ್ಣವಿ ತರ ಅಕ್ಕ, ಜಮ್ಮು ತರ, ಕಟ್ರ ತರ, ಲಕ್ಷ್ಮೀ ಸರಸ್ವತಿ ಕಾಳಿ ಮಗ ವೀರಭದ್ರ ಉದ್ಭವ ಅಕ್ಕ. ಪ್ರತಿಷ್ಠಾಪನೆ ಎಲ್ಲ ಅನುದಿನ ಬರ್ತಾರೆ ಪಾಪ. ಇವತ್ತು ನಾನು ಬಂದಿದ್ದೀನಿ. 85 ಪಾಪ, ಅವರೇ ಮಾಡ್ಕೊಂಡು ಹೋಗ್ತಾರೆ ಪೂಜೆ. ಅವ್ರ ಕಷ್ಟ ಆದ್ರೆ ನಾನು ಮಾಡ್ತೀನಿ. ಶಕ್ತಿ ಪೀಠ ಅಕ್ಕ. ದೇವರಿಗೆ ಮುರ್ತುಕಿ ತರ ಮಣ್ಣಿಷ್ಟ ಒಳಗಡೆ ಸಿಗತ್ತೆ. 48 48 ದಿನಕ್ಕೆ ಕವರ್ ಮಾಡ್ತೀವಿ. ಬೇಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಂಡು ಹೋಗಿ. 48 ದಿನದಲ್ಲಿ ಸೂಚನೆ ಕೊಡ್ತಾಳೆ, ಇಲ್ಲ ದಾರಿ ತೋರಿಸ್ತಾಳೆ, ಇಲ್ಲ ಮಾಡ್ಕೊಡ್ತಾಳೆ. ಅಲ್ಲಿಗೆ ಸಂಬಂಧಿಕರೆಲ್ಲ ಹಣೇಶ್ವರ ಇದ್ರೆ ಮಾತಾಡಿಸ್ತಾರೆ. ಭಗವಂತ ಯಾವತ್ತು ನೆರಳಾಗಿರ್ತಾನೆ. ಪಾಸಿಟಿವ್ ಥಿಂಕ್ ಕೊಡೋದು ಭಗವಂತಕ. ಶಕ್ತಿಪೀಠ ಬೇಡ್ಕೊಳ್ಳಿ. ತಾಯಿ ಪಾದಕ್ಕೆ ಗೋವಿಂದನೇ ಗೋವಿಂದ. ಪ್ರಸಾದ ಹೆಚ್ಕೊಳ್ಳಿ. ದೇವರಿಗೆ ಪೂಜೆ ಕಾಣಿಕೆ ತಟ್ಟೆಗೆ. ಬರ್ತಾರೆ, ಅಲ್ಲಿ ಬರ್ತಾರೆ. ದೇವ್ರ ಹತ್ರ ಬೇಡ್ಕೊಂಡು ಹಿಂದಕ್ಕೆ ಬನ್ನಿ. ಇಲ್ಲಿ ಮೆಟ್ಲಿ ಬರ್ಬೇಕು ಮಗ, ಮೆಟ್ಲಿದೆ. ಇಡ್ಬೇಕು ಮಗ, ಸ್ಟ್ರೈಟ್ ಆಗಿ ಇಡ್ಬೇಡಿ, ಮಾತಾಡ್ಬೇಡಿ ಇಳಿಯುವಾಗ. ಬನ್ನಿ. ಇಲ್ಲಿಂದ ಬನ್ನಿ ಅಕ್ಕ.
ಮುಂದೆ ಶಾಲೆ ಇದೆಯಲ್ಲ, ಗೋಡೆ ಹಿಡ್ಕೊಳ್ಬೇಕು ಬೆಂಗಳೂರಣ್ಣ. ನಾಲ್ಕು ಜನ ಅಕ್ಕನ ಕಡೆಯವರು ಗೋಡೆ ಹಿಡ್ಕೊಳ್ಬೇಕು.
ಹ್ಮ್.
ಗೋಡೆ ಸಪೋರ್ಟ್ ತಗೊಂಡ್ ಬನ್ನಿ.
ಚೂರು ಲೈಟ್ ಹಾಕು ಜೀವನ ಮೇಲೆ.
ಆಚೆ ಈಚೆ ನೋಡ್ಬೇಡಿ, ಲೆಫ್ಟಿಗೆ ಗೋಡೆ ಹಿಡ್ಕೊಳ್ಳಿ. ಯಾರು ಬರ್ಬೇಡಿ ಕೆಳಗೆ, ಕೂತ್ಕೊಳ್ಳಿ ಮೇಲೆ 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 ಮನೆಯಲ್ಲಿ.
ಓ, ನೀರು ಇಟ್ಕೊಂಡು.
ಹೇಳ್ತೀನಿ ಕಂದ, ಒಂದ್ ನಿಮಿಷ. ಮೈಸೂರಕ್ಕ ಬರ್ಲಿ. ಅಕ್ಕ ಕೇಳಿ, ಅಲ್ಲಿ ಬೆಂಗಳೂರಣ್ಣ ಹೆಬ್ರಿಯವರು ತೀರ್ಥ ದೇವಸ್ಥಾನಕ್ಕೆ ಹೋಗುತ್ತೆ. ಅಮ್ಮ ಪವಾಡ ಮಾಡ್ತಾಳೆ, ಅರ್ಧ ದೇವಸ್ಥಾನ ಮುಳುಗೋಗುತ್ತೆ ಅಣ್ಣ. ನಾಗತೀರ್ಥ ಅಂತ ಎಲ್ಲಿಂದ ಬರುತ್ತೆ ಏನ್ ಕತೆ ಹೇಳಕ್ ಆಗಲ್ಲ. ವಾಟರ್ ನ್ಯಾಚುರಲ್ ವಾಟರು. ಇನ್ನೊಂದು 10 ದಿನ ಹೋದ್ರೆ ಹರಿತಾ ಇರತ್ತೆ, ಅವಾಗ ಕೊಡ್ತೀವಿ ಮಗ. ನಾಗದೋಷ ರಿಮೂವ್ ಮಾಡುತ್ತೆ, ಮತ್ತೆ ಬನ್ನಿ ಅಕ್ಕ. ಅಣ್ಣ ಸುಮ್ಮನೆ ಚಪ್ಪಲ್ ಬಿಡು ಅಂದಿದ್ದಲ್ಲ, ತಾಯಿ ತಲೆ ಮೇಲೆ ಬಂದ ಹಾಗೆ ಆಗುತ್ತೆ, ಅದಕ್ಕೆ ರಿಮೂವ್ ಮಾಡ್ತಿದ್ದೀನಿ. ನಿಮ್ ಮೂರ್ ಕಾರು ಗ್ರೌಂಡ್ ಹತ್ರ ಹೋಗ್ತಾ ಇದೀವಿ ಅಕ್ಕ. ಕಮಲಶಿಲೆ ಹೆಸರು ಬರ್ಲಿಕ್ಕೆ ಈ ಗುಹೆ ಕಾರಣಕ್ಕ, ಐರನ್ ರಾಕ್. ಅಕ್ಕನ್ ಟಾರ್ಚ್ ಕೊಡೋಣ.
ಜೀವನ್, ಈ ಕಡೆ ಚೂರು ಲೈಟ್ ಇಡಿ.
ಮೈಸೂರಕ್ಕ ಬೇಗ ಮಾಡ್ಬೇಕು ತಾಯಿ, ತುಂಬಾ ಸ್ಲೋ ಆಯ್ತು ಕಂದ.
ಆಗುತ್ತೆ ಆಗುತ್ತೆ ಆಗತ್ತೆ ಬಿಡು.
ಗಾಡ್ ಗಿಫ್ಟ್ ಅಂದಲ್ಲ ಪಾಪ, ಮುಟ್ಟನೆ ಮಾಡಕ್ಕಾಗತ್ತಾ? ಸಾವಿರಾರು ಕೋಟಿ ಎಲ್ಲಿಂದ ತರ್ಲಿ? ತೀರ್ಥ ಮುಟ್ಬೇಡಿ ಯಾರು. ಅಕ್ಕ, ಇಲ್ಲೊಂದ್ ತಾಯಿ ತಪಸ್ಸು ಮಾಡಿದ್ದು ವರದಳ್ಳಿ ಸೀತಾಸ್ವಾಮಿ ಶಿಷ್ಯೆ ಪಾರ್ವತಮ್ಮ ಅಂತ. ಒಂದ್ 40 ವರ್ಷದ ಹಿಂದೆ, ನಾವೆಲ್ಲ ಹುಟ್ಟಿಲ್ಲ ಅವಾಗ ಅಕ್ಕ. ಸಮಾಧಿ ಆಗಿದ್ದಾಳೆ ಕಿಕ್ಕದ ಹತ್ರ ಪಾರ್ವತಮ್ಮ ಅಂತ. ರಾತ್ರಿಗಳೆಲ್ಲ ಇಲ್ಲೇ ಮೆಡಿಟೇಷನ್ ಮಾಡಿದವರು. ಅಂತೂ ತನ್ನೂ ಇದ್ದಿಲ್ಲ ಅಕ್ಕ ಅವಾಗೆಲ್ಲ. ಅಜ್ಜ ಪಪ್ಪಲ್ಲ ತಾಯಿ ಚಂದ ನೋಡ್ಕೊಂಡ್ರು. ಮತ್ತೆ ಗವಿ ಮೇಲೆ ಮರ ಅಕ್ಕ, ಒಂದೇ ಒಂದು ಬೇರು ಬಂದಿಲ್ಲ, ಎಲ್ಲ ಗಾಡ್ ಗಿಫ್ಟು. ನೀವು ನಡ್ಕೊಂಡ್ ಬಂದ್ರಲ್ಲ, ಆ ರೋಡೆಲ್ಲ ಮಾಡಿದ್ದು ಮೊನ್ನೆ ಒಂದ್ 70-80 ಸಾವಿರ ಖರ್ಚು ಮಾಡಿ, ಎಲ್ಲ ಭಕ್ತರಿಂದನೇ ಮಾಡಿರೋದು. ಮೇಲೆ ಮರ ಬೇರ್ ಬಂದಿಲ್ಲ. ತಲೆ ಜೋಪಾನ, ತಲೆ ಜೋಪಾನ. ಟಾರ್ಚ್ ಬಂದ್ ಮಾಡಿ ಅಕ್ಕ, ಸರ್ ಟಾರ್ಚ್ ಬಂದ್ ಮಾಡಿ. ಯಾವ್ದು ಬೇಡ ಮಗ, ಮುಂದೆ ಬನ್ನಿ, ಮುಂದೆ ಬಂದ್ ಬಂದ್ ಮಾಡಿ.
ಟಾರ್ಚ್ ಬಂದ್ ಮಾಡಿ ಸರ್, ಡಿಸ್ಪ್ಲೇ ಎಲ್ಲ ತೆಗೀರಿ. ಅಕ್ಕ, ನಾಗದೇವತೆ ಅಕ್ಕ. ಬೆಂಗಳೂರಲ್ಲಿ ಎಲ್ಲ ಮುಟ್ಟಿ ಪೂಜೆ ಮಾಡ್ತಾರೆ. ಇಲ್ಲಿ ಪರಶುರಾಮ ಕ್ಷೇತ್ರ ಮಗ, ಹಾಗೆಲ್ಲ ಮುಟ್ಟಂಗಿಲ್ಲ. ಲೇಡೀಸು ಮಕ್ಕಳು ಎಲ್ಲ ಹತ್ತಿರ ಹೋಗಂಗಿಲ್ಲ. ಬಾಯ್ಸ್ ಮಾತ್ರ ಪೂಜೆ ಅಕ್ಕ, ಶಕ್ತಿ ಪೂಜೆ ಅಕ್ಕ. ಬೇಡ್ಕೊಳ್ಳಿ, ದೇವರೆಲ್ಲರಿಗೂ ನಿಮ್ಮ ನಾಲ್ಕೈದು ಕುಟುಂಬಕ್ಕೂ ಆರೋಗ್ಯ ಐಶ್ವರ್ಯ ನೆಮ್ಮದಿ ಕೊಟ್ಟು ದೇವ್ರು ಕಾಪಾಡಬೇಕು. 2000 ಬ್ಯಾಟ್ ಇದೆ ಅಕ್ಕ, ಒಂದು ಟಚ್ ಮಾಡಲ್ಲ. ಬೇರೆ ಕಡೆ ಎಲ್ಲ ಒಂದ್ ನಿಮಿಷ ಪಾಪ, ಬೇರೆ ಎಲ್ಲ ಕಣ್ ತಿನ್ನತ್ತಕ್ಕ. ಇದು ತಾಯಿದಕ್ಕ, ಒಂದು ಮುಟ್ಟೋದಿಲ್ಲ. ಮುಂದೆ ಸರ್ಪ ಸಂಚಾರ ಇದೆ, ಕಾಶಿಗೆಲ್ಲ ಹೋಗುತ್ತಂತಕ್ಕ. ಯಾರು ಬಂದ್ರು ಶಕ್ತಿ ಪೀಠ, ಮುಂದೆ ಜೀವಂತ ಸರ್ಪ ಇದೆ ಅಕ್ಕ, ಬೇಡ್ಕೊಳ್ಳಿ ಅಕ್ಕ. ವಿಡಿಯೋ ರಿಸ್ಯೂಮ್ ಕೊಡು, ಡಿಸ್ಪ್ಲೇ ತೆಗಿ.